ನಮಸ್ಕಾರ. ಇಡೀ ಕರ್ನಾಟಕದಲ್ಲಿ ನಾವು ಎಲ್ಲಿ ಹೋದ್ರೂ ಬಂದರೂ ಸೌಜನ್ಯ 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 ಸಾವಿಗೆ ನ್ಯಾಯ ಸಿಗಲೇಬೇಕು, ಆ ಬಗ್ಗೆ ನಾವು ಧ್ವನಿ ಎತ್ತಲೇಬೇಕು. ಆ ಕಾರಣಕ್ಕೆ ಹೋರಾಟಗಳಾಗ್ತಾ ಇದೆ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಸೌಜನ್ಯ ಸಾವಿಗೆ ನ್ಯಾಯ ಸಿಗ್ಬೇಕಲ್ವಾ ಅಂತ ಚರ್ಚೆಯನ್ನ ಮಾಡ್ತಾನೆ ಇದ್ದಾರೆ. ಬಟ್ ಈ ಸೋತ ಸೌಜನ್ಯ ಕಥೆಗಿಂತ ಕೂಡ ಈ ಗೆದ್ದ ಸೌಜನ್ಯ ಕಥೆ ಇವತ್ತು ನಾನು ಹೇಳ್ತಾ ಇದ್ದೀನಲ್ಲ, ಅದೇನು ಭಿನ್ನವಾಗಿ ಕಾಣಿಸಲ್ಲ. ಹೇಗಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ? ಇಲ್ಲಿ ಶಾರದಾಂಬೆಯೇ ಬಂದು ರಾಕ್ಷಸರಿಗೆ ಶಿಕ್ಷೆ ಕೊಡಿಸಿದ್ದಾಳೆ ಅಂತ ಅಂದ್ರೆ ನೀವೆಲ್ಲ ನಂಬ್ತೀರಾ? ಹೇಗೆ ಸಾಧ್ಯ ಅಂದ್ರೆ ಅದು ಪೊಲೀಸರ ರೂಪದಲ್ಲಿ. ಇದೆಲ್ಲ ಅರ್ಥ ಆಗ್ಬೇಕು ಅಂತ ಅಂದ್ರೆ ಸಂಪೂರ್ಣ ಸಂಚಿಕೆಯನ್ನ ನೀವು ಮಿಸ್ ಮಾಡದೆ ನೋಡ್ಲೇಬೇಕು. ನೋಡಿ, ಸೋತ ಸೌಜನ್ಯ ಕಥೆಯಲ್ಲಿ ನಮಗೆಲ್ಲ ಅನ್ಸಿದ್ದು ಪೊಲೀಸ್ ಇಲಾಖೆ, C B I, C I D ಇಷ್ಟೆಲ್ಲ ತನಿಖೆ ಆದರೂ ಕೂಡ ಯಾಕೆ ನಿಜವಾದ ಆರೋಪಿಗಳಿಗೆ ಶಿಕ್ಷೆ ಆಗಲಿಲ್ಲ ಅಂದ್ರೆ ಕರ್ತವ್ಯ ಲೋಪ, ಸರಿಯಾಗಿ ತನಿಖೆ ಮಾಡಲಿಲ್ಲ, ಬೇಕು ಅಂತಲೇ ಸಾಕ್ಷ್ಯನಾಶ ಆಗೋಯ್ತು, ಹಾಗಾಗಿ ಸೌಜನ್ಯ ಸಾವಿಗೆ ನ್ಯಾಯ ಸಿಗಲೇ ಇಲ್ಲ ಅಂತ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ. ಬಟ್ ಗೆದ್ದ ಸೌಜನ್ಯ ಕಥೆಯಲ್ಲಿ ಇದೇ ಪೊಲೀಸ್ ಇಲಾಖೆ ಅಚ್ಚುಕಟ್ಟಾಗಿ ತಮ್ಮ ಕರ್ತವ್ಯ ನಿಭಾಯಿಸಿ ಈ ಸೌಜನ್ಯಗೆ ನ್ಯಾಯ ಕೊಡಿಸಿದ್ದಾರೆ, ರಾಕ್ಷಸರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಮಾಡಿದ್ದಾರೆ. ಹೇಗಪ್ಪ ಅಂತ ಆಶ್ಚರ್ಯ ಆಗ್ತಿರಬಹುದಲ್ವಾ? ಈ ಸಮಾಜದಲ್ಲಿ ಒಂದ್ ಮಾತು ಹೇಳ್ತೀನಿ ಕೇಳಿ, ಹೇಗೆ ಸೋತ ಸೌಜನ್ಯ ಕಥೆಯನ್ನ ನಾವು ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ತಾ ಇದೀವೋ, ಗೆದ್ದ ಸೌಜನ್ಯ ಕಥೆಯನ್ನ ಕೂಡ ನಾವು ಚರ್ಚೆ ಮಾಡಲೇಬೇಕಾದಂಥ ಪರಿಸ್ಥಿತಿ ಇದೆ. ಹಾಗಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ಈ ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ನಾನಿವತ್ತು ಹೇಳ್ತಾ ಇರುವಂತಹ ಕಥೆ ನಡೆದು ಹತ್ತು ವರ್ಷ ಕಳೆದಿದೆ. ಆರೋಪಿಗಳಿಗೆ ಶಿಕ್ಷೆ ಆಗಿ ನಾಲ್ಕು ವರ್ಷ ಆಯಿತು. ಯಾಕಪ್ಪ ಈಗ ಈ ಕಥೆ ಹೇಳ್ತಾ ಇದ್ದೀನಿ ಅಂತ ನಿಮಗೆಲ್ಲ ಆಶ್ಚರ್ಯ ಅನಿಸಬಹುದು. ಯಾಕಂದ್ರೆ ಸಮಾಜದಲ್ಲಿ ನಮಗೆಲ್ಲ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ವಿ, ಪೊಲೀಸ್ ಇಲಾಖೆ ಸರಿಯಾಗಿ ಕೆಲಸ ಮಾಡಲ್ಲ, C B I, C I D ಯಾವುದೇ ತನಿಖಾ ಸಂಸ್ಥೆಗಳು ಬಂದರೂ ಕೂಡ ಸರಿಯಾಗಿ ಕೆಲಸ ಆಗಲ್ಲ ಬಿಡಿ, ಯಾವ ಹೆಣ್ಮಕ್ಳಿಗೂ ಕೂಡ ನ್ಯಾಯ ಸಿಗಲ್ಲ ಅಂತ. ಇಲ್ಲಿ ನ್ಯಾಯ ಸಿಕ್ಕಿದೆ, ಆಕೆ ಜೀವ ಗೆದ್ದು ಬಂದಿರಬಹುದು, ಆದ್ರೆ ಜೀವನ ನಡೆಸೋದಕ್ಕೆ ಕಷ್ಟ ಪಡ್ತಿದ್ದಾಳೆ. ಹಾಗಾಗಿ ನಾವು ಆಕೆ ಕಡೆ ತಿರುಗಿ ನೋಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಹಾಗಾಗಿ ಈ ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಇಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಪ್ರೀತಿ ಹೆಸರಲ್ಲಿ ದೊಡ್ಡ ಮಟ್ಟದ ರಾಕ್ಷಸತನ ಮೆರೆದ ರಾಕ್ಷಸನ ಒಬ್ಬನ ಕಥೆ ಇದು. ದುಡ್ಡಿಗೋಸ್ಕರ ಆ ರಾಕ್ಷಸನ ಜೊತೆ ಕೆಲವರು ಕೈ ಜೋಡಿಸಿದ್ದಾರೆ. ಮತ್ತೊಂದು ಕಡೆ ತನ್ನ ಹೆಂಡತಿಯನ್ನ ನಂಬದ ಗಂಡನಿದ್ದಾನೆ. ತನ್ನ ಹೆತ್ತ ತಾಯಿ ಅಂತ ಗುರುತು ಹಿಡಿಯೋದಕ್ಕೆ ಆಗದ ಪುಟ್ಟ ಕಂದಮ್ಮನಿದ್ದಾರೆ. ಮತ್ತೊಂದು ಕಡೆ ಶಾರದಾಂಬೆ ರೂಪ ತಾಳಿರುವ ಪೊಲೀಸರ ಕಥೆ ಇದು. ಹೇಗಪ್ಪ ಅಂತ ಅಂದ್ರೆ, ಒಂದ್ ಕಡೆ ಪ್ರೀತಿ ಹೆಸರಲ್ಲಿ ಈ ರಾಕ್ಷಸ ಬಂದು ದುಡ್ಡಿನ ಆಸೆಗೆ ಇಬ್ಬರ ಕಿರಾತಕರನ್ನ ಕಳಿಸಿ ಆಸಿಡ್ ದಾಳಿ ಮಾಡಿರುವ ಕಥೆ. ಹಾಗಾಗಿ ಹೇಳ್ತಾ ಇರೋದು, ಆ ಹೆಣ್ಣು ಮಗಳು ಜೀವ ಹೋಗಿಲ್ಲ, ಬದಲಾಗಿ ಜೀವನ ಕಟ್ಕೊಳ್ಳೋದಕ್ಕೆ ಈ ಕ್ಷಣಕ್ಕೂ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಿದ್ದಾಳೆ ಅಂತ.
ಅಸಲಿಗೆ ಈ ದಾರುಣ ಘಟನೆ ನಡೆದಿರೋದು ಎರಡ್ ಸಾವಿರದ ಹದಿನೈದು ಏಪ್ರಿಲ್ ಹದಿನೆಂಟು. ಅದು ಶಂಕರಾಚಾರ್ಯರ ಅಷ್ಟಪೀಠಗಳಲ್ಲಿ ಒಂದಾಗಿರುವ ಶಾರದಾಂಬೆ ನೆಲೆ ನಿಂತಿರುವ Sringeri ಯಲ್ಲೇ ಈ ಘಟನೆ ಆಗುತ್ತೆ. ಅವತ್ತು ಮಳೆಗಾಲದ ಸಮಯ. ಆ ಹೆಣ್ಣುಮಗಳು ಸುಮನಾ ಸಂಜೆ ಬೇಗ ಕೆಲಸ ಮುಗಿಸ್ಕೊಂಡು ಮನೆಗೆ ವಾಪಸ್ ಆಗ್ಬೇಕು, ತನ್ನ ಮಗುವನ್ನ ನೋಡಬೇಕು ಅನ್ನೋ ಧಾವಂತದಲ್ಲಿ ಮನೆಗೆ ಓಡೋಡ್ ಬರ್ತಿರ್ತಾಳೆ. ಇನ್ನೇನು ಮನೆಗೆ ಬಂದು ಬಾಗಿಲು ತೆಗಿಬೇಕಷ್ಟೆ, ಬೈಕ್ನಲ್ಲಿ ಇಬ್ರೋದು ಎಲ್ಲಿದ್ರೋ ಗೊತ್ತಿಲ್ಲ, ಬಂದು ಹೊರನಾಡಿಗೆ ಹೋಗ್ಬೇಕು ಅಂತ ವಿಳಾಸ ಕೇಳಿದ್ರಂತೆ. ಆ ವಿಳಾಸ ಕೇಳೋ ನೆಪದಲ್ಲೇ ಆಕೆಯ ಮುಖಕ್ಕೆ ಆಸಿಡ್ ಎರಚುತ್ತಾರೆ ಕಿರಾತಕರು. ಆಸಿಡ್ ಎರಚಿರುವ ಜಾಗದಲ್ಲಿ ಉರಿ ತಾಳಲಾರದೆ ಹೆಣ್ಣು ಮಗಳು ಪಾಪ ಒದ್ದಾಡ್ತಿರ್ತಾಳೆ. ಮಗು ಹೊರಗಡೆ ಓಡ್ ಬರುತ್ತೆ. ಇದು ನನ್ನ ಹೆತ್ತ ತಾಯಿನಾ ಅಂತ ಯೋಚನೆ ಮಾಡುತ್ತೆ. ಗೊತ್ತೇ ಆಗಲ್ಲ, ಅಳೋದಕ್ಕೆ ಶುರುವಾಗುತ್ತೆ. ಮತ್ತೊಂದು ಕಡೆ ಅಕ್ಕಪಕ್ಕದವರು ಮನೆಯವರು ಓಡ್ ಬರ್ತಾರೆ. ಆಕೆಯನ್ನ ತತ್ಕ್ಷಣಕ್ಕೆ ಅದೇ Sringeri ಯ ಪ್ರಾಥಮಿಕ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ದಾಖಲಿಸ್ತಾರೆ. ಅಲ್ಲಿಂದ ಆಕೆಯನ್ನ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇರುವ ಸಂದರ್ಭದಲ್ಲಿ ಸಾವು ಬದುಕಿನ ಹೋರಾಟ. ನಮಗೆಲ್ಲ ಸುಟ್ಟ ಗಾಯದಿಂದ ನರಳುವಂಥ ನೋವು ಹೇಗಿರುತ್ತೆ ಅಂತ ನಮಗೆಲ್ಲ ಗೊತ್ತಿರುತ್ತಲ್ವಾ? ಅಂಥ ನೋವಲ್ಲೂ ಕೂಡ ಆಕೆ ಒಬ್ಬನ ಹೆಸರನ್ನ ಹೇಳ್ತಾಳೆ, ಅದೇ ಗಣೇಶ್. ಯಾರೀ ಗಣೇಶ್? ಆಕೆಗೂ ಈ ಗಣೇಶನಿಗೂ ಇರುವ ಸಂಬಂಧ ಏನು? ಯಾಕಾಗಿ ಆಸಿಡ್ ದಾಳಿ ಆಗಿರಬಹುದು? ಇದೆಲ್ಲ ಗೊತ್ತಾಗಬೇಕು ಅಂದರೆ ಸ್ವಲ್ಪ ಫ್ಲ್ಯಾಶ್ ಬ್ಯಾಕಿಗೆ ನಾವು ಹೋಗಲೇಬೇಕಾಗತ್ತೆ. ಏನಪ್ಪಾ ಅಂದರೆ, ಈ ಸುಮನಾ ಅನ್ನೋ ಹೆಣ್ಣು ಮಗಳು ಜೊತೆಗೆ ಗಣೇಶ ಇಬ್ಬರೂ ಕೂಡ ಕ್ಲಾಸ್ಮೇಟ್ಸ್, ಜೊತೆಯಲ್ಲೇ ಓದ್ತಾ ಇರ್ತಾರೆ. ಹಾಗಾಗಿ ಪ್ರೀತಿ ಮಾಡು, ಮದುವೆ ಆಗು ಅಂತ ಈ ಗಣೇಶ್ ಸುಮನಾಳನ್ನ ಇನ್ನಿಲ್ಲದಂತೆ ಪೀಡಿಸ್ತಿರ್ತಾನಂತೆ. ಸುಮನಾಳಿಗೆ ಆ ಆತನ ಬ್ಯಾಕ್ಗ್ರೌಂಡ್ ಗೊತ್ತಿರುತ್ತೆ, ಆತ ಏನೂ ಕೆಲಸ ಮಾಡಿರಲ್ಲ, ಹಾಗಾಗಿ ಈತನ ಜೊತೆ ಮದುವೆ ಆದರೆ ಕಷ್ಟ ಅನ್ನೋದು ಅರ್ಥ ಆಗಿರುತ್ತೆ. ಹಾಗಾಗಿ ಮದುವೆ ಆಗೋದಕ್ಕೆ ನಿರಾಕರಿಸ್ತಾಳಂತೆ. ನೋಡಿ, ಹೀಗೆ ಒಂದು ದಿನ ಸುಮನಾ ತನ್ನ ಅಕ್ಕನ ಜೊತೆ ಸಾದಾ ಸೀದಾ ಯಾವುದೋ ಕೆಲಸದ ಮೇಲೆ ನಡ್ಕೊಂಡು ಹೋಗ್ತಿರ್ತಾಳೆ. ಆಗ ಗಣೇಶ ಎಲ್ಲಿದ್ನೋ ಬಂದು ಆಕೆಯನ್ನ ಅಡ್ಡಗಟ್ಟಿ ನನ್ನ ಮದುವೆ ಆಗ್ಲೇಬೇಕು ಅಂತ ಪೀಡಿಸೋದಕ್ಕೆ ಶುರು ಮಾಡ್ತಾನೆ. ಆಗ ಸುಮನಾ, ಇಲ್ಲ ಸಾಧ್ಯನೇ ಇಲ್ಲ ನನ್ನ ಮದುವೆ ಆಗೋದಕ್ಕೆ ಅಂತ ನಮ್ಮ ಕಡೆ ಒಂದು ಮಾತಿದೆಯಲ್ಲ, ಕಡ್ಡಿ ತುಂಡಾದಂತೆ ಆಕೆ ಹೇಳಿ ಕಳಿಸ್ಬಿಡ್ತಾಳೆ. ಆತ ಅಲ್ಲಿಂದ ಹೋಗಲ್ಲ, ಆಗಲೇ ಒಂದು ದರ್ಪದಿಂದ ಮಾತು ಹೇಳ್ತಾನೆ, ನನ್ನನ್ನ ಮದುವೆ ಆಗಲ್ಲ ಅಂತ ಹೇಳಿ ಈ Sringeri ಯಲ್ಲಿ ನೀನು ಅದು ಹೇಗೆ ಬದುಕ್ತೀಯೋ ಬದುಕು ಅಂತ. ಅದೇ ಒಂದು ಮಾತು ಇವತ್ತೂ ಆತನಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಹೇಗೆ ಅಂತೀರಾ? ಇಲ್ಲೋಡಿ, ಮುಂದೆ ಈ ಕಥೆಯನ್ನ ನೀವು ಕೇಳ್ತಾ ಹೋಗಿ. ಆ ಸುಮನಾಳಿಗೆ ಅಲ್ಲಿಂದ ಬಂದ ಮೇಲೆ ಮದುವೆ ಆಗುತ್ತೆ, ಮುದ್ದಾದ ಗಂಡು ಮಗು ಆಗುತ್ತೆ, ಸುಂದರ ಸಂಸಾರ ಆಗ್ತಾ ಇರುತ್ತೆ. ಆಗ್ಲೂ ಕೂಡ ಗಣೇಶ ಬಿಟ್ನ ಆಕೆಯನ್ನ? ಖಂಡಿತ ಇಲ್ಲ. ಹೇಗಾದ್ರೂ ಮಾಡಿ ಆಕೆನ ಪಡಿಲೇಬೇಕು, ಆಕೆನ ಮದುವೆ ಆಗ್ಲೇಬೇಕು ಅಂತ ಗಂಡನನ್ನ ಆಕೆಯಿಂದ ದೂರ ಮಾಡೋದಕ್ಕೆ ಮುಂದಾಗ್ತಾನೆ. ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಗಂಡನ ತಲೆ ತುಂಬಿ ಸುಮನಾಳಿಂದ ಗಂಡನನ್ನ ದೂರ ಬೇರೆ ಮಾಡ್ತಾರೆ. ಇದೇ ಮಾತನ್ನ ನಂಬ್ಕೊಂಡು ಸುಮನಾ ಗಂಡ ಕೂಡ ಡಿವೋರ್ಸ್ ಕೊಟ್ಬಿಡ್ತಾನೆ.
ಗಂಡನಿಂದ ದೂರ ಆದ್ಮೇಲೆ ಅದೇ Sringeri ಯಲ್ಲಿ ಪುಟ್ಟದೊಂದು ಬ್ಯೂಟಿ ಪಾರ್ಲರ್ ಮಾಡಿಕೊಂಡು ಕೆಲಸ ಮಾಡಿ ಮಗುವಿನ ಬದುಕನ್ನ ಕಟ್ಟಿಕೊಳ್ಳಲೇಬೇಕು ಅನ್ನೋ ಕಾರಣಕ್ಕೆ ಆಕೆ ಕಷ್ಟಪಡ್ತಿರ್ತಾಳೆ. ಹೀಗಿರುವಾಗ ಏಪ್ರಿಲ್ ಹದಿನೆಂಟು ಅವತ್ತು ಕೆಲಸ ಮುಗಿಸಿ ಬೇಗ ಮನೆಗೆ ಹೋಗಬೇಕು, ಪುಟ್ಟ ಕಂದಮ್ಮನನ್ನ ನೋಡಬೇಕು ಅಂತ ಅದೇ ಧಾವಂತದಲ್ಲಿ ಜೋರು ಮಳೆಯಲ್ಲೇ ಸುಮನ ಮನೆಗೆ ಓಡೋಡ್ ಬಂದಿರ್ತಾಳೆ. ಆಗ್ಲೇ ನೋಡಿ, ಇನ್ನೇನು ಗೇಟ್ ತೆಗೆದು ಮನೆ ಒಳಗಡೆ ಹೋಗಬೇಕು, ಪುಟ್ಟ ಕಂದಮ್ಮನನ್ನ ನೋಡಬೇಕು. ಅಷ್ಟೊತ್ತಿಗೆ ಇಬ್ಬರು ಬೈಕಲ್ಲಿ ಅದೆಲ್ಲಿದ್ರೋ ಗೊತ್ತಿಲ್ಲ ಬಂದು ಹೊರನಾಡಿಗೆ ಹೋಗ್ಬೇಕು, ಅಡ್ರೆಸ್ ಹೇಳಿ ಅಂತ ಕೇಳ್ತಾರೆ. ಅಡ್ರೆಸ್ ಕೇಳೋ ನೆಪದಲ್ಲೇ ಸುಮನಾಳ ಮುಖಕ್ಕೆ ಆಸಿಡ್ ಎರಚಿ ಅಲ್ಲಿಂದ ಪರಾರಿಯಾಗ್ತಾರೆ. ಆ ಸುಟ್ಟ ಗಾಯಗಳಿಂದ ಸುಮನ ಒದ್ದಾಡ್ತಿರ್ತಾಳೆ. ಈ ಹಿಂದೆ ನಾನು ಒಂದು ಮಾತು ಹೇಳಿದ್ನಲ್ಲ, ತತ್ಕ್ಷಣಕ್ಕೆ ಅಕ್ಕಪಕ್ಕದವ್ರು ಓಡ್ ಬರ್ತಾರೆ, ಆಕೆಯನ್ನ ಅದೇ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸ್ತಾರೆ. ಮಣಿಪಾಲ ಆಸ್ಪತ್ರೆಗೆ ಸೇರಿಸುವಾಗ ಸುಮನಾ ಒಂದು ಮಾತು ಹೇಳಿದ್ಲಲ್ಲ, ಅದೇ ಆ ಗಣೇಶ್ ಹೆಸರು. ಆಕೆಯ ತಂದೆಗೆ ಆ ಮಾಹಿತಿ ಗೊತ್ತಾಗ್ತಾ ಇದ್ದಂತೆ ತಡ ಮಾಡದೆ ತತ್ಕ್ಷಣ ಪೊಲೀಸ್ ಠಾಣೆಗೆ ಹೋಗ್ತಾರೆ. ಇನ್ಸ್ಪೆಕ್ಟರ್ ಸುಧೀರ್ ಹೆಗಡೆ ಮತ್ತು ಅವರ ತಂಡದವರಿಗೆ ಈ ಮಾಹಿತಿಯನ್ನು ಕೊಡ್ತಾರೆ. ನೋಡಿ, ಕೂಡಲೇ Sudhir and team full alert ಆಗ್ಬಿಡುತ್ತೆ. ಗಣೇಶ ಎಲ್ಲಿದ್ದಾನೆ ಅಂತ ಆತನ ಮೊಬೈಲನ್ನ ಟ್ರೇಸ್ ಮಾಡ್ತಾರೆ. ಆಗ ಆತ ಮಣಿಪಾಲ್ ಕಡೆಗೆ ಹೋಗ್ತಾ ಇರೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಆಗ ಉಡುಪಿಯಲ್ಲಿ ಅದೇ ದಿನ ರಾತ್ರಿ ಗಣೇಶ್ ಮತ್ತು ಕಬೀರ್, ಮಜೀದ್ ಸಂಧಿಯೊಂದರಲ್ಲಿ ಕಾರ್ ನಿಲ್ಲಿಸಿ ಮಾತಾಡ್ಕೊಂಡು ನಿಂತಿರ್ತಾರಂತೆ. ಹಿಂಗಿರುವಾಗ ನೈಟ್ ರೌಂಡ್ ಪೊಲೀಸರು ಇರ್ತಾರಲ್ಲ, ಮೂವರನ್ನ ಹಿಡ್ಕೊಂಡು ಠಾಣೆಗೆ ತಂದು Sringeri ಪೊಲೀಸರಿಗೆ ಅವರನ್ನ ಹಸ್ತಾಂತರ ಮಾಡ್ತಾರೆ. ಈಗ ಅಸಲಿ ವಿಷಯ ಬೆಳಕಿಗೆ ಬರುತ್ತೆ. ಇದೇ ಗಣೇಶ ಪೊಲೀಸರ ಮುಂದೆ ಹೇಳ್ತಾನೆ, ಸುಮನಾ ನನ್ನನ್ನ ಪ್ರೀತಿ ಮಾಡಲ್ಲ ಅಂದ್ಲು, ಮದುವೆ ಆಗೋದಕ್ಕೆ ನಿರಾಕರಿಸಿದ್ಲು ಅನ್ನೋ ಕಾರಣಕ್ಕೆ ನಾನೇ ಸುಪಾರಿ ಕೊಟ್ಟೆ ಅಂತ. ಯಾರಿಗೆ ಸುಪಾರಿ ಕೊಟ್ಟ? ತನ್ನದೇ ಸ್ನೇಹಿತರಾದಂಥ ಮಜೀದ್, ಕಬೀರ್ ಮತ್ತು ವಿನೋದನಿಗೆ. ಇದೇ ಇಪ್ಪತ್ತೈದು ಸಾವಿರಕ್ಕೆ ಆಕೆ ಮೇಲೆ ಆಸಿಡ್ ದಾಳಿ ಮಾಡೋದಕ್ಕೆ ಮಜೀದ್ ಮತ್ತು ಕಬೀರ್ ಮುಂದಾಗ್ತಾರೆ. ಈ ದುಡ್ಡನ್ನ ಇಸ್ಕೊಂಡು ಹೋಗಿ ಬೈಕಲ್ಲಿ ಹೋಗಿ, ಅದು ಕೂಡ ಹೆಲ್ಮೆಟ್ ಹಾಕೊಂಡು ಹೋಗಿ ಸುಮನಾ ಮುಖಕ್ಕೆ ಆಸಿಡ್ ಎರಚಿ ಬಂದಿರ್ತಾರೆ. ಆರೋಪಿಗಳು ಈ ಕೃತ್ಯಕ್ಕೆ ಬಳಸಿದ ಕಾರು, ಬೈಕು, ಜೊತೆಗೆ ಆಸಿಡ್ ಬಾಟಲ್ ಇದೆಲ್ಲವನ್ನ ಕೂಡ ಪೊಲೀಸರು ಸೀಸ್ ಮಾಡ್ತಾರೆ. ಈಗ ಪ್ರಮುಖ ಪ್ರಶ್ನೆ ಇರೋದು ಆರೋಪಿಗಳಿಗೆ ಹೇಗಪ್ಪ ಶಿಕ್ಷೆ ಆಯಿತು ಅಂತ. ಯಾವುದೇ ಕ್ರೈಮ್ ನಡೆದಾಗ್ಲೂ ಕೂಡ ನಾವು ಅನ್ಕೊಳ್ತೀವಿ ಪ್ರತ್ಯಕ್ಷ ಸಾಕ್ಷಿಗಳು ಇರಲೇಬೇಕು, ಆ ಪ್ರತ್ಯಕ್ಷ ಸಾಕ್ಷಿಗಳಿಲ್ಲ ಅಂದ್ರೆ ಆರೋಪಿಗಳಿಗೆ ಶಿಕ್ಷೆ ಆಗೋದಿಲ್ಲ ಅಂತ. ಇದ್ರ ಜೊತೆಗೆ ಯಾವುದೇ ಕ್ರೈಮ್ ಆದಾಗ್ಲೂ ಕೂಡ ಒಂದು ಮೋಟಿವ್ ಇದ್ದೇ ಇರುತ್ತೆ ಅಂತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖಾಧಿಕಾರಿ ಸುಧೀರ್ ಹೆಗ್ಡೆ ಅಂಡ್ ಟೀಮ್ ಆ ಮೋಟಿವ್ ಅನ್ನ ಪತ್ತೆ ಹಚ್ಚೋದಕ್ಕೆ ಮುಂದಾಗ್ತಾರೆ. ಅಲ್ಲಿ ನೋಡಿ ಒಂದು ಮಹತ್ವದ ಮೋಟಿವ್ ಸಿಗುತ್ತೆ. ಅದೇನಪ್ಪಾ ಅಂದ್ರೆ, ಈ ಹಿಂದೆ ಸುಮನ ತನ್ನ ಅಕ್ಕನ ಜೊತೆ ನಡ್ಕೊಂಡು ಹೋಗ್ತಾ ಇರುವಾಗ ಈ ಗಣೇಶ ಹಿಂದೆ ಬಂದು ನನ್ನನ್ನ ಮದುವೆ ಆಗಲ್ಲ ಅಂತ ನಿರಾಕರಿಸಿದೀಯಾ, ಅದೇಗ್ ನೀನ್ Sringeri ಯಲ್ಲಿ ಬದುಕ್ತೀಯಾ ನೋಡ್ತೀನಿ ಅಂತ ದರ್ಪದಿಂದ ಹೇಳಿದ್ನಲ್ಲ, ಅದೇ ಒಂದು ಮಾತು ಪೊಲೀಸರಿಗೆ ಇಲ್ಲಿ ಮೋಟಿವ್ ಆಗುತ್ತೆ. ಅದನ್ನ ಕೋರ್ಟ್ನಲ್ಲಿ ರುಜುವಾತ್ ಕೂಡ ಮಾಡ್ತಾರೆ. ಆ ಆ ಮಾತು ರುಜುವಾತಾದ ಮೇಲೆ ಈ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ಆಗಿದೆ.
ನೋಡಿ, ಈ ಆರೋಪಿಗಳಿಗೆ ಚಿಕ್ಕಮಗಳೂರು ಸೆಷನ್ಸ್ ನ್ಯಾಯಾಲಯ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾಲ್ಕು ಜನ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ಹಾಗೆ ಇಪ್ಪತ್ತೇಳು ಲಕ್ಷ ದಂಡ ವಿಧಿಸಿ ಅದನ್ನ ಸಂತ್ರಸ್ತೆಗೆ ನೀಡಬೇಕು ಅಂತ ಆದೇಶ ಕೊಟ್ಟಿದೆ. ಆದರೆ ಇಲ್ಲಿ ತನಕ ಆ ದುಡ್ಡು ಆಕೆ ಕೈ ಸೇರಿಲ್ಲ. ಕಾರಣ, ಹೈಕೋರ್ಟ್ನಲ್ಲಿ ಆ ಎಲ್ಲ ಪ್ರಕ್ರಿಯೆಗಳು ಕಂಪ್ಲೀಟ್ ಆಗಬೇಕು. ಹಾಗಾಗಿ ಸತತ ನಾಲ್ಕು ವರ್ಷಗಳಿಂದಲೂ ಕೂಡ ಆ ದುಡ್ಡನ್ನ ಪಡೆದುಕೊಳ್ಳೋದಕ್ಕೆ ಈ ನೊಂದ ಸುಮನ ಒದ್ದಾಡ್ತಿದ್ದಾರೆ. ಪ್ರಮುಖವಾಗಿ ಇನ್ನೊಂದು ವಿಚಾರ ನಿಮ್ಮ ಹತ್ರ ಹೇಳ್ಬಿಡ್ತೀನಿ. ಈ ಘಟನೆ ನಡೆದು ಹತ್ತು ವರ್ಷ ಆಯಿತು. ಸುಮನ ಅನ್ನುವಂಥ ಹೆಣ್ಣು ಮಗಳು ಜೀವ ಕಳೆದುಕೊಂಡಿಲ್ಲ, ಆದ್ರೆ ಬದುಕು ನಡೆಸೋದಕ್ಕೆ ಆಕೆ ಒದ್ದಾಡ್ತಿದ್ದಾಳೆ. ಕಾರಣ, ಆಸ್ಪತ್ರೆಯಲ್ಲಿ ಸರಿಸುಮಾರು ಹದಿನೇಳು ಆಪರೇಷನ್ನ ಮಾಡಿಸ್ಕೊಂಡು ಈಗಲೂ ಕೂಡ ಜೀವನ ಕಟ್ಕೊಳ್ಳೋದಕ್ಕೆ ಒದ್ದಾಡ್ತಾ ಇರುವಂತ ಹೆಣ್ಣು ಮಗಳು. ಈ ಕಥೆ ಆರಂಭದಲ್ಲೇ ಹೇಳ್ಬಿಟ್ಟೆ ನಾನು, ಸೋತ ಸೌಜನ್ಯ ಕಥೆ ಸಮಾಜಕ್ಕೆ ಎಷ್ಟು ಮುಖ್ಯವೋ ಗೆದ್ದ ಸೌಜನ್ಯ ಕಥೆ ಕೂಡ ಅಷ್ಟೇ ಮುಖ್ಯ ಅಂತ. ಅಲ್ಲಿ ಸೋತ ಸೌಜನ್ಯ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ, ಚರ್ಚೆ ಮಾಡ್ತಾ ಇದ್ದೀವಿ. ಆದ್ರೆ ಗೆದ್ದ ಸೌಜನ್ಯ ಪರವಾಗಿ ಕೂಡ ನಾವು ಧ್ವನಿ ಎತ್ತಬೇಕಾಗಿದೆ, ಆಕೆಯ ಸಹಾಯಕ್ಕೆ ನಿಲ್ಬೇಕಾಗಿದೆ. ಕಾರಣ, ಆಕೆ ಜೀವ ಗೆದ್ದಿರಬಹುದು, ಆದ್ರೆ ಜೀವನ ಗೆಲ್ಲೋದಕ್ಕೆ ಈಗಲೂ ಕೂಡ ಪ್ರತಿ ಕ್ಷಣ ಆಕೆ ಒದ್ದಾಡ್ತಿದ್ದಾಳೆ. ಆಕೆಯ ಸಹಾಯಕ್ಕೆ ನಿಲ್ಲಬೇಕಾದಂಥ ಜವಾಬ್ದಾರಿ ಯಾರದ್ದು? ಈ ಸಮಾಜದ್ದೇ ಅಲ್ವಾ? ಹಾಗಾಗಿ ನಿಮ್ಮಲ್ಲೂ ಕೂಡ ಈ ನೊಂದ ಸುಮನಾಳಿಗೆ ಸಹಾಯ ಮಾಡಬೇಕು ಅಂತ ಮನಸ್ಸಿದ್ರೆ ಖಂಡಿತ ಸ್ಕ್ರೀನ್ ಮೇಲೆ ಆಕೆಯ ನಂಬರನ್ನ ಡಿಸ್ಪ್ಲೇ ಮಾಡ್ತೀವಿ, ಆಕೆಯನ್ನ ಸಂಪರ್ಕ ಮಾಡಿ ಸಹಾಯ ಮಾಡಿ ಅಂತ ಹೇಳ್ತೀವಿ. ಇದಾಗಿತ್ತು ಇವತ್ತಿನ ಕಥೆ. ಬಟ್ ಮುಂದಿನ ಸಂಚಿಕೆಯಲ್ಲೂ ಕೂಡ ಇದೇ ರೀತಿ ಮಲೆನಾಡಿನ ಮತ್ತೊಬ್ಬ ಹೆಣ್ಣು ಮಗಳ ಕಥೆಯನ್ನ ನಿಮ್ಮ ಮುಂದೆ ಹೊತ್ತು ತರ್ತೀವಿ. ಅಲ್ಲಿ ತನಕ ನಮಸ್ಕಾರ.